ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಗೌಡ್ರೆ,
ಭಾರತ ಬಹುಸಂಸ್ಕೃತಿಯ ದೇಶ, ವೈವಿಧ್ಯಮಯತೆಗೆ ಹೆಸರಾದ ದೇಶ. ಇಲ್ಲಿ ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಸಂಸ್ಕೃತಿ. ಆದರೆ ಈ ಬೇರೆ ಬೇರೆ ಸಂಸ್ಕೃತಿ ಅನ್ನೋದನ್ನು, ಬೇರೆ ಬೇರೆ ಧರ್ಮ ಅನ್ನೋದನ್ನು ಒಂದು ಧರ್ಮ ಅಥವಾ ಒಂದು ಜಾತಿ ಡಾಮಿನೇಟ್ ಮಾಡುವ ಪರಿಸ್ಥಿತಿ ಬಂದಿದೆ. ಮತ್ತು ಇದರ ಆತಂಕಕಾರಿ ಬೆಳವಣಿಗೆಗಳು ನಮಗೆ ಇವತ್ತಿನ ದಿನಗಳಲ್ಲಿ ಕಾಣಿಸ್ತಾ ಇವೆ. ಇದನ್ನು ನೀವು ಯಾವ ರೀತಿ ನೋಡೋದಕ್ಕೆ ಬಯಸ್ತೀರಿ?
ಒಂದು ಗೌಡ್ರೆ, ಇಡೀ ಭಾರತೀಯ ಸಂಸ್ಕೃತಿ ಅಂತ ನಾವೇನು ಮಾತನಾಡ್ತೀವಿ, ಅದು ಈಗ ಕ್ಲೇಮ್ ಮಾಡ್ತಿರುವ ಕೇವಲ ಹಿಂದೂ ಸಂಸ್ಕೃತಿ ಅಲ್ಲ. ಭಾರತೀಯ ಸಂಸ್ಕೃತಿನೇ ಬೇರೆ, ಹಿಂದೂ ಸಂಸ್ಕೃತಿನೇ ಬೇರೆ. ಇಲ್ಲಿಯ ಧಾರ್ಮಿಕ ಪರಂಪರೆ ಬೇರೆ. ಇಲ್ಲಿ ವಿವಿಧ ನಂಬಿಕೆಯ ಜನ ಮುಖಾಮುಖಿಯಾದ ಬಗೆ, ಸದಾ ಮುಖಾಮುಖಿಯಾದದ್ದು, ಸಂಘರ್ಷ ನಡೀತಾ ಬಂದದ್ದು. ಸೊ ಯಾವಾಗ ವೈದಿಕ ಪರಂಪರೆ ಅತಿ ಹೆಚ್ಚಿನ ಪ್ರಾಬಲ್ಯವನ್ನು ಹೊಂದ ಸಂದರ್ಭದಲ್ಲೂ ಕೂಡ ಅದಕ್ಕೆ ಪರ್ಯಾಯವಾದ ಬೇರೆ ಬೇರೆ ಪರಂಪರೆಗಳು ಹುಟ್ಟುತ್ತಾ ಹೋದವು. ನೀವು ಹಿಂದೂ ಧರ್ಮದ ಒಳಗಿನ ಇರಬಹುದಾದ ಇರುವ ದೋಷಗಳೇನಿವೆ ಅದನ್ನು ಸರಿಪಡಿಸುವ ಕೆಲಸಗಳು ನಡೆ ನಡೀತಾನೆ ಇವೆ. ಹಿಂದೂ ಧರ್ಮ ಯಾವತ್ತೂ ಕೂಡ ನಿಂತ ನೀರಾಗಿರಲಿಲ್ಲ ಅಂತ. ಅಂದರೆ ಹಿಂದೂ ಧರ್ಮವನ್ನು ಪ್ಯೂರಿಫೈ ಮಾಡುವ ಯತ್ನಗಳು ಸತತವಾಗಿ ನಡೀತಾ ಬಂದು, ಆದ್ದರಿಂದ ಹಿಂದೂ ಧರ್ಮದ ಒಡೆದು ಬೇರೆ ಬೇರೆ ಧರ್ಮಗಳು ಹುಟ್ಟಿಕೊಂಡದ್ದು. ಯಾಕಂದರೆ ಈ ವೈದಿಕ ಪರಂಪರೆ ಈ ನೆಲದ ಸಂಸ್ಕೃತಿಯನ್ನು, ಪರಂಪರೆಯನ್ನು ಡಿನೈ ಮಾಡ್ತಾ ಹೋದದ್ದು ಅಂತ. ಅಂದರೆ ಇಲ್ಲಿ ಕೇವಲ ವೈದಿಕ ಪರಂಪರೆ ಮಾತ್ರ ಇರಲಿಲ್ಲ, ಇಲ್ಲಿ ಬುಡಕಟ್ಟುಗಳ ಜನಾಂಗದ ಒಂದು ಅದ್ಭುತವಾದ ಪರಂಪರೆ ಇತ್ತು, ಗ್ರಾಮೀಣ ದೇವತೆಗಳ ಪರಂಪರೆ ಇತ್ತು ಅಲ್ವಾ, ಶೈವಿಸಮ್ನ ಡಿಫ್ರೆಂಟ್ ಕಲ್ಟ್ಗಳಿತ್ತು. ಸೊ ಇದರ ನಡುವೆ ಸಂಘರ್ಷ ನಡೀತಾ ನಡೀತಾ ಬಂದದ್ದು. ಇದನ್ನು ನಾವು ಸಾಮಾಜಿಕ ಪರಿಸ್ಥಿತಿಗೆ ಬಂದು ನೋಡ್ತಾ ಹೋಗೋಣ ಇದನ್ನು. ಯಾಕೆಂದರೆ ಇವತ್ತು ನಡೆಯುತ್ತಿರುವ ಬಹುಸಂಸ್ಕೃತಿಯ ನಾಶ ಇದೆಯಲ್ಲ, ಅದು ಭಾರತದ ನಾಶವೇ ಆಗಿದೆ. ಇವತ್ತಿನ ಭಾರತೀಯತೆಯ ವ್ಯಾಖ್ಯಾನಗಳೇನಿವೆ ಅದು ನಿಜವಾದ ಭಾರತೀಯತೆ ಅಲ್ಲವೇ ಅಲ್ಲ. ಹಿಂದುತ್ವ ಅನ್ನೋದು ಅಪವ್ಯಾಖ್ಯಾನಗೊಂಡಿದೆ ಮತ್ತು ವೈದಿಕ ಪರಂಪರೆಯನ್ನೇ ಭಾರತೀಯ ಪರಂಪರೆ ಎಂದು ಪ್ರತಿಬಿಂಬಿಸುವ ಯತ್ನ ನಡೀತಾ ಇದೆ. ಅದೇನೇ ಏಕಭಾಷೆ, ಏಕಧರ್ಮ, ಏಕ ಆಹಾರ ಪದ್ಧತಿಯವರೆಗೆ ಹೋದದ್ದು. ಇದು ಪ್ರಾರಂಭವಾದದ್ದು ಹೇಗೆ ಅಂತ ಧರ್ಮ ಮತ್ತು ರಾಜಕಾರಣ ಬೆರೆತದ್ದು ಹೇಗೆ, ಯಾವಾಗಿಂದ ಪ್ರಾರಂಭ ಆಯಿತು ಮತ್ತು ಇವತ್ತಿನ ಈ ಸ್ಥಿತಿ ಏನಿದೆ, ಬಹುಸಂಸ್ಕೃತಿಯನ್ನು ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸ್ತಾ ಏಕಮುಖಿ ಸಂಸ್ಕೃತಿಯನ್ನು ಎಸ್ಟಾಬ್ಲಿಷ್ ಮಾಡುವ, ವೈದಿಕ ಸಂಸ್ಕೃತಿಯನ್ನು ಎಸ್ಟಾಬ್ಲಿಷ್ ಮಾಡುವ ಯತ್ನ ಪ್ರಾರಂಭವಾದದ್ದು ಹೇಗೆ ಮತ್ತು ಏಕೆ ಅನ್ನೋದು ಬಹಳ ಕುತೂಹಲಕರವಾದದ್ದು.
ನಾವು ಧರ್ಮ ಅಂತ ಬಂದಾಗ ಧರ್ಮ ಮಾನವೀಯವಾದದ್ದು, ಆದರೆ ಜಾಸ್ ಜಾತಿ ವ್ಯವಸ್ಥೆ ಅಂತ ಏನು ಈ ಸಾಮಾಜಿಕವಾಗಿ ರಚನೆ ಮಾಡಿಕೊಂಡ್ರಲ್ಲ, ಅದರೊಳಗೆ ಅಮಾನವೀಯವಾದ ಅಂಶಗಳೇ ನಮಗೆ ತುಂಬ ಕಾಣಿಸ್ತಾ ಇವೆ. ಇದು ಯಾಕೆ ಹೀಗೆ ಹುಟ್ಟುಕೊಂಡಿತು ಧರ್ಮದ ಹೆಸರಲ್ಲಿ?
ಒಂದು ಸದಾ ಧರ್ಮ ಏನಿದೆಯಲ್ಲ ಅದು ಆ ಕಾಲದ ಜೊತೆ ಮುಖಾಮುಖಿ ಆಗ್ತಾ ಪ್ಯೂರಿಫೈ ಆಗ್ತಾ ಹೋಗಬೇಕು. ಇದು ಭಾಳ ಸ್ಪಷ್ಟವಾದ್ದು. ಧರ್ಮ ನಿಂತ ನೀರಾದ ತಕ್ಷಣ ಸಮಾಜಕ್ಕೆ ಅಪಾಯಕಾರಿ ಆಯಿತು. ಅಂದರೆ ಒಂದು ಧರ್ಮ ಹುಟ್ಟಿದ ಒಂದು ಕಾಲಘಟ್ಟ ಏನಿರುತ್ತೆ ಅದು ಅವತ್ತಿನ ಸಮಾಜದ ಜೊತೆ ಮಾತನಾಡ್ತಾ, ಅಲ್ಲಿಯ ಬದುಕಿನ ಬಗ್ಗೆ ಮಾತನಾಡ್ತಾ, ನೀವು ಸಾಮಾಜಿಕ ಹೇಗೆ ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಹೋಗುತ್ತೆ ಅಲ್ವಾ. ಬಟ್ ಅದೇ ಇವತ್ತಿನ ಸಂದರ್ಭದಲ್ಲಿ ಸತ್ಯ ಅಲ್ಲ. ಅದನ್ನು ನಾನು ನಿಮಗೆ ಎರಡು ರೀತಿ ಹೇಳ್ತೇನೆ. ಐದು ಸಾವಿರ ವರ್ಷಗಳ ಹಿಂದಿನ ಏನು ವೈದಿಕ ಪರಂಪರೆ ಇದೆ, ಅದು ಆ ಕಾಲದ ಸತ್ಯ ಆಗಿತ್ತು. ಅದೇ ರೀತಿ ಸಾವಿರದ ಐದುನೂರು ವರ್ಷಗಳ ಹಿಂದಿನ ಇಸ್ಲಾಂ ಏನಿದೆ ಅದು ಹುಟ್ಟಿದ ಕಾಲದ ಜೊತೆ ಮುಖಾಮುಖಿಯಾದ್ದು, ಅದೆಲ್ಲ ಇವತ್ತು ಸತ್ಯ ಆಗಬೇಕು ಅಂತಿಲ್ಲ. ಅದೇ ರೀತಿ ಕ್ರಿಶ್ಚಿಯಾನಿಟಿ ಕೂಡ ಆ ಕಾಲಘಟ್ಟದ ಸಮಾಜದ ಜೊತೆ ಒಂದು ರಿಲಿಜನ್ ಅದು ಮಾತನಾಡ್ತಾ ಇರುತ್ತೆ. ಅಂದರೆ ಆಧ್ಯಾತ್ಮಿಕತೆಯ ಜೊತೆಗೆ ಸಾವಿನ ನಂತರದ ಪ್ರಶ್ನೆಯ ಜೊತೆಗೆ ಅದು ಬದುಕಿನ ಪ್ರಶ್ನೆಯ ಬಗ್ಗೆ ಕೂಡ ಮಾತನಾಡುತ್ತೆ. ಹಾಗೆ ಧರ್ಮ ಜನ್ಮ ಪುನರ್ಜನ್ಮದ ಬಗ್ಗೆ ಕೂಡ ಮಾತನಾಡ್ತವೆ. ಈ ಎಲ್ಲ ವ್ಯಾಖ್ಯೆಗಳು ಇರುವುದು ಏಕೆ ಅಂತಂದರೆ ಆ ಕಾಲಘಟ್ಟದಲ್ಲಿ ಒಂದು ಸಾಮಾಜಿಕ ಬದುಕು ಹೇಗಿರಬೇಕು ಅನ್ನುವ ಒಂದು ಹುಡುಕಾಟದಲ್ಲಿ ಧರ್ಮಗಳು ನಿಂತಿರ್ತವೆ. ಆದ್ದರಿಂದ ಅದು ಇವತ್ತು ಸತ್ಯ ಆಗಬೇಕಾಗಿದೆ. ಆದರೆ ಈ ಮೂಲಭೂತವಾದಿಗಳೇನಿರ್ತಾರೆ ಅವರು ಯಾವತ್ತೂ ಕೂಡ ಬದಲಾವಣೆಯನ್ನು ಇಷ್ಟಪಡಲ್ಲ. ಐದು ಸಾವಿರ ವರ್ಷದ ಧರ್ಮ ಏನಿದೆ ಐದು ಸಾವಿರ ವರ್ಷದ ಹಿಂದಿದ್ದಾಗೇ ಇರಬೇಕು ಅಂತ ಮಾತನಾಡ್ತಾರೆ ಮೂಲಭೂತವಾದಿಗಳು. ಅವರು ಐದು ಸಾವಿರ ವರ್ಷಗಳ ಹಿಂದೆ ಹೋಗಿರ್ತಾರೆ. ಹಾಗೆಯೇ ಸಾವಿರದ ಐದುನೂರು ವರ್ಷಗಳ ಹಿಂದಿನ ಇಸ್ಲಾಂ ಧರ್ಮ ಏನಿದೆ ಅದರ ಮೂಲಭೂತವಾದಿಗಳು ಆ ಧರ್ಮವನ್ನು ಸಾವಿರದ ಐದುನೂರು ವರ್ಷಗಳ ಹಿಂದಕ್ಕೆ ತಗೊಳ್ತಾರೆ, ಬದಲಾವಣೆಯನ್ನು ಬಸ್ ಬಯಸ್ತಾರೆ. ಒಂದು ಪ್ರತಿ ಧರ್ಮದ ಒಳಗಡೆ ಒಂದು ಕ್ರಾಂತಿ ನಡಿಬೇಕಾದ್ದು, ಪ್ರತಿ ಧರ್ಮದ ಎದುರು ಒಂದು ಬದಲಾವಣೆ ನಡಿಬೇಕಾದ್ದು. ಆ ಪ್ರತಿ ಧರ್ಮ ಆಯಾ ಕಾಲಘಟ್ಟದಲ್ಲಿ ಮುಖ ಮುಖಾಮುಖಿಯಾಗ್ತಾ ಬದುಕಿನ ಸತ್ಯಗಳನ್ನು ಹುಡುಕ್ತಾ ಹೋಗೋದು. ಸಾವಿನ ನಂತರದ ಸಿ ಸತ್ಯವನ್ನು ಹುಡುಕೋದು ಆ ಧರ್ಮ ಮಾಡಬೇಕಾದ ಕೆಲಸ. ಆದರೆ ಈ ಮೂಲಭೂತವಾದಿಗಳ ನಿಯಂತ್ರಣ ಏನಿದೆ ಧರ್ಮದ ಮೇಲೆ, ಅದು ಅಪಾಯಕಾರಿಯಾದ್ದು. ಈಗ ಯಾರು ಈ ವೈದಿಕ ಧರ್ಮದ ಪರಿಪ ಯಾರು ಫಾಲೋವರ್ಸ್ ಇದ್ದಾರೆ, ಪ್ರತಿಪಾದಕರಿದ್ದಾರೆ, ಅವರು ಒಂದು ಸಣ್ಣ ಪುಟ್ಟ ವ್ಯತ್ಯಾಸವನ್ನು ಕೂಡ ಬದಲಾಸ ಹಾಗೇ ಇರಬೇಕು ಅಂತ. ಬಟ್ ಹಾಗಿರಲ್ಲ ಕಾಲಘಟ್ಟದಲ್ಲಿ. ಈಗ ಬ್ರಾಹ್ಮಣರೆಲ್ಲ ಜೂಟ ಬಿಟ್ಕೋಬೇಕು ಅಂದರೆ ಈಗ ಏನೋ ಪೂಜೆ ಮಾಡೋ ನಾಲ್ಕು ಜನ ಜೂಟ ಬಿಟ್ಕೋತಾರೆ, ಉಳಿದವರಾಗಲ್ಲ. ಆ ಕಾಲಘಟ್ಟದಲ್ಲಿ ವರ್ಣಾಶ್ರಮ ಧರ್ಮವನ್ನು ಏನು ಒಂದು ಧರ್ಮ ಬೋಧಿಸುತ್ತೋ ಆ ಕಾಲಘಟ್ಟದ ಇವತ್ತು ಅದನ್ನು ರಿಜೆಕ್ಟ್ ಮಾಡಬೇಕು, ಅದನ್ನೇ ನಾವು ಒಪ್ಕೊಂಡು ಹೋಗ್ಬೋದು. ಅದಕ್ಕಿಂತ ಬದುಕಿನ ಮೌಲ್ಯಗಳು ಜಾಸ್ತಿ ಅನ್ನೋದು ನಾವು ನೋಡಬೇಕು. ಆದರೆ ಇದು ರಾಜಕೀಯಕರಣಗೊಂಡಾಗ ಏನಾಗುತ್ತೆ ಅನ್ನೋದು ಬಹಳ ಕುತೂಹಲಕರವಾದ್ದು. ಬಿ ಜೆ ಪಿ, ಭಾರತೀಯ ಜನತಾ ಪಕ್ಷ, ಈ ಒಂದು ಐದು ಸಾವಿರ ವರ್ಷಗಳ ಹಿಂದಕ್ಕೆ ದೇಶವನ್ನು ತೆಗೆದುಕೊಂಡು ಹೋಗುವ ಒಂದು ಯತ್ನ ಮಾಡುತ್ತೆ. ಯು ಸಿ, ನೀವು ಅದು ಪ್ರಾರಂಭ ಆಗಿದ್ದು ನಮಗೆ ನೀವು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅಂತ ಕಾಣುತ್ತೆ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನೀವು ಹಿಂದೂ ಧರ್ಮದ ಒಳಗಡೆ ಇದ್ದಂಥ ತುಳಿತಕ್ಕೆ ಒಳಗಾದ ಜನರಲ್ಲಿ ಒಂದು ಜಾಗೃತಿ ಮೂಡುವುದು ಪ್ರಾರಂಭ ಆಯಿತು. ಸೊ ನೀವು ಸ್ವಾತಂತ್ರ್ಯ ಪೂರ್ವದಲ್ಲೇ ಮೀಸಲಾತಿ ಅಂತದ್ದನ್ನು ಯು ಸಿ ಅಂಬೇಡ್ಕರ್ ಅವರು ನಮ್ಮ ಮಾತು ಇವರು ಕೊಟ್ಟಿದ್ದು ಯಾಕೆಂದರೆ ಈ ಅಸಮಾನತೆಯ ಹೋಗ್ಲಾರ್ದು. ಇದು ಮೇಲ್ಜಾತಿಯ ಜನರಿಗೆ ಪಥ್ಯ ಆಗಿರಲಿಲ್ಲ. This a first thing. ಕಾಂಗ್ರೆಸ್ನ ಒಳಗಡೆ ಇರುವ, ಕಾಂಗ್ರೆಸ್ನ ಹೊರಗಡೆ ಇರುವವರು ಕೂಡ ಈ ಮೀಸಲಾತಿ ಅನ್ನೋದು ಒಂಥರ ದಲಿತರಿಗೆ ಕೊಟ್ಟ ಮೀಸಲಾತಿಯನ್ನು ವಿರೋಧಿಸೋರಾಗಿದ್ದರು. ಎಂಬತ್ತರ ದಶಕದ ನಂತರ ಮಂಡಲ ಆಯೋಗ ಬಂತು, ಹಿಂದುಳಿದ ವರ್ಗದಲ್ಲಿ ಜಾಗೃತಿ ಮೂಡಿತು. ಆವಾಗ ಕೂಡ ಈ ಮೇಲಜಾತಿಗಳಲ್ಲಿ ಒಂದು ಅಸಹನೆ ಉಂಟಾಗಿತ್ತು. ಯಾರು ಈ ವೈದಿಕ ಧರ್ಮದ ಪ್ರತಿಪಾದಕರಿದ್ದಾರೆ ಮತ್ತು ಯಾರು ಈ ವರ್ಣಾಶ್ರಮ ಧರ್ಮದಿಂದ ಲಾಭ ಪಡೆದ ಮನಸ್ಸುಗಳಿಗೆ ಒಂದು ಒಳಗಡೆ ಭಯ, ಆತಂಕ ಶುರುವಾಗಿತ್ತು, ಭಾಳ ಆತಂಕ ಶುರುವಾಗಿತ್ತು. ಎಂಬತ್ತರಲ್ಲಿ ಮಂಡಲ್ ಆಯೋಗದ ವರದಿಯ ವಿರುದ್ಧ ಮೇಲ್ಜಾತಿಯ ಜನ ನಡೆಸಿರುವ ಚಳವಳಿ ಎಲ್ಲ ನಿಮ್ಮ ನೆನಪು, ಸುಮಾರು ಜನ ಎಲ್ಲ ಸತ್ತರು. ಅದು ಆ ಆತಂಕದ ಬೇರು, ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ಇದನ್ನು ರಾಜಕೀಯ ಕಾರಣಕ್ಕಾಗಿ ಬಳಸಿಕೊಂಡಿದ್ದು ಬಿ ಜೆ ಪಿ, ಅದು ಅಪಾಯಕಾರಿಯಾದದ್ದು ಅಂತ. ಹೇಗೆ ಬಳಸಿಕೊಡ್ತು ಅಂದರೆ, ಈ ಮೇಲ್ಜಾತಿಗಳ ಆತಂಕ ಏನಿದೆ ಸಾಮಾಜಿಕ ನ್ಯಾಯದ ಪ್ರಶ್ನೆಯಿಂದ ಅಥವಾ ತುಳಿತಕ್ಕದ ಒಳಗಾದ ಜನ ಪ್ರಶ್ನಿಸುವಂತೆ ಏನಾದರೂ ಅವರಿಗೆ ಸಂವಿಧಾನಬದ್ಧವಾಗಿ ಏನು ಮೀಸಲಾತಿಗಳನ್ನು ಕೊಡಲಾಯಿತು, ಇದು ಮೇಲ್ಜಾತಿಯ ಜನರಿಗೆ ಒಳಗಡೆ ಆತಂಕವನ್ನು ಮೂಡಿಸಿತ್ತು. ಅದನ್ನು ಭಾರತೀಯ ಜನತಾ ಪಕ್ಷ ಬಳಸ್ಕೊಳ್ತು, ಯೂಸ್ it. ಹೇಗೆ ಅಂದರೆ, ಈ ಒಂದು ಮೇಲ್ಜಾತಿಗಳ ಒಳಗಿನ ಭಯ, ಆತಂಕವನ್ನು ಅದು ಹಿಂದೂಗಳ ಆತಂಕ ಮತ್ತು ಭಯವಾಗಿ ಪರಿವರ್ತನೆ ಮಾಡಿದ್ದು. ಅಂದರೆ ಮೇಲ್ಜಾತಿಯ ಆತಂಕ ಮತ್ತು ಭಯ, ವೈದಿಕ ಧರ್ಮದ ಆತಂಕ ಮತ್ತು ಭಯ, ಅದನ್ನು ಒಟ್ಟಾರೆಯಾಗಿ ಹಿಂದೂ ಧರ್ಮದ ಭಯ ಆಗಿ ಪರಿವರ್ತಿಸುವ ಒಂದು ಷಡ್ಯಂತ್ರವನ್ನು ಬಿ ಜೆ ಪಿ ನಡೆಸ್ತು ಮತ್ತು ಅದರಲ್ಲಿ ಯಶಸ್ವಿ ಆಯಿತು. ಹಾಗೆ ಮಾಡುವ ಮೂಲಕ ಅದು ಎರಡು ರೀತಿ ಕೆಲಸವನ್ನು ಮಾಡ್ತು. ಒಂದು, ನೀವು ಹಿಂದೂಗಳು ಎಲ್ಲ ಒಂದು, ಹಿಂದೂ ಧರ್ಮ ಅಪಾಯದಲ್ಲಿದೆ ಅನ್ನುವುದೇ ಸುಳ್ಳಾಗಿತ್ತು. ಅಪಾಯದಲ್ಲಿ ಇದ್ದದ್ದು ವೈದಿಕ ಧರ್ಮ ಆಗಿತ್ತು. ಆ ಆತಂಕ ಮತ್ತು ಭಯ ಇದ್ದದ್ದು ಮೇಲ್ಜಾತಿಗಳಿಗಾಗಿತ್ತು. ಅದನ್ನು ಹಿಂದೂ ಸಮುದಾಯ ಅಂತ ಹೇಳುವ ಮೂಲಕ ಹಿಂದೂಗಳನ್ನು ಒಗ್ಗೂಡಿಸೋ ಕೆಲಸವನ್ನು ಮಾಡ್ತು ಬಿ ಜೆ ಪಿ. ಆದರೆ ಅವ್ರಿಗೊಂದು ಟಾರ್ಗೆಟ್ ಬೇಕಿತ್ತು. ನೀವು ಒಂದು ಒಗ್ಗಟ್ಟು ಮಾಡುವುದ್ರೆ ಯಾವುದ್ರ ವಿರುದ್ಧ ಒಗ್ಗಟ್ಟು ಮಾಡ್ತೀರಿ? ಫಸ್ಟು ಹಿಂದೂ ಧರ್ಮದ ಅಪಾಯದಲ್ಲಿದೆ ಅಂತ ಹೇಳುವ ಮೂಲಕ ಮೇಲ್ಜಾತಿಗಳ ಅಪಾಯವನ್ನು ಹಿಂದೂ ಧರ್ಮದ ಅಪಾಯವನ್ನಾಗಿ ಬದಲಿಸಿದ್ದು ಬಿ ಜೆ ಪಿ ಮಾಡಿದ ಕೆಲಸ. ಸೊ ಇದನ್ನು ಒಗ್ಗೂಡಿಸುವುದಕ್ಕೆ ಯಾರನ್ನೋ ಒಬ್ಬರನ್ನು ತೋರಿಸ್ಬೇಕು. ಯಾರನ್ನು ತೋರಿಸೋದು? ಆಗ ಅವ್ರಿಗೆ ಸಿಕ್ಕಿದ್ದು ಮುಸ್ಲಿಂ. ಯಾಕೆಂದರೆ ಮೊದಲಿಂದ ಹಿಂದೂ ಧರ್ಮವನ್ನು ಒಗ್ಗೂಡಿಸಬೇಕು ಅನ್ನುವ ಕಾರಣಕ್ಕಾಗಿ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ತಾ ಬರಲಾಯಿತು. ಇಲ್ಲಿ ಇವರು ಹಿಂದೂ ಧರ್ಮದ ಪಟ್ಟಭದ್ರ ಹಿತಾಸಕ್ತಿಗಳು, ಕೋಮುವಾದಿಗಳು, ಅವರಿಗೊಂದು ಟಾರ್ಗೆಟ್ ಬೇಕಿತ್ತು. ಆ ಟಾರ್ಗೆಟಿಗೆ ಬೇಕಾದಾಗ ಇತಿಹಾಸವನ್ನು ಬದಲಿಸ್ತಾ, ತಮಗೆ ಭೇದ ಆದಾಗ ವಿಶ್ಲೇಷಿಸ್ತಾ, ಆ ಮೂಲಕ ಬಂದಂಥವರು ಬಿ ಜೆ ಪಿಯನ್ನು ಟಾರ್ಗೆಟ್ ಮಾಡಿದ್ರು. ಇದರ ಇದನ್ನು ಮಾಡುವ ಮೂಲಕ ಅವರ ಮೂಲ ಉದ್ದೇಶ ಏನಾಗಿತ್ತು ಅಂದರೆ, ಒಂದು ಮುಸ್ಲಿಂ ಸಂಸ್ಕೃತಿಯನ್ನು ನಾಶಪಡಿಸುವಂಥದ್ದು, ಇನ್ನೊಂದು ದಲಿತ ಸಂಸ್ಕೃತಿಯನ್ನು ನಾಶಪಡಿಸುವಂಥದ್ದು, ಮತ್ತೊಂದು ಬ್ಯಾಕ್ವರ್ಡ್ ಸಂಸ್ಕೃತಿ, ಹಿಂದುಳಿದ ವರ್ಗಗಳ ಸಂಸ್ಕೃತಿ ಏನಿದೆ ಅದನ್ನು ನಾಶಪಡಿಸೋದು. ಹೀಗೆ ಈ ಬಹುಮುಖಿ ಸಂಸ್ಕೃತಿ ಏನಿವೆ ಇಂತಹ ಸಂಸ್ಕೃತಿಗಳನ್ನು ನಾಶಪಡಿಸ್ತಾ ವೈದಿಕ ಪರಂಪರೆಯೇ ಅದ್ಭುತವಾದದ್ದು, ಅದೊಂದೇ ಈ ದೇಶದ್ದು, ಅದೇ ಹಿಂದೂ ಧರ್ಮ ಅಂತ ಪ್ರತಿಪಾದನೆ ಮಾಡೋದು. ಆ ಟಾರ್ಗೆಟ್ ಮಾಡ್ತಾ ಈ ಒಂದು ಭ್ರಮೆಯ ಒಳಗಡೆ ಈ ಅಲ್ಪಸಂಖ್ಯಾತ ಮತ್ತು ದಲಿತ ಸಮುದಾಯದ ಯುವಕರುಗಳು ಸಿಕ್ಕೊಂಡ್ರು. ಯಾಕೆಂದರೆ ಅವ್ರಿಗೊಂದು ಟಾರ್ಗೆಟ್ ಇತ್ತು. ಆ ಟಾರ್ಗೆಟ್ ಮುಸ್ಲಿಂ ಅಂತ ತೋರಿಸಿತ್ತು. ಯಾಕೆಂದರೆ ಈ ಸಂಸ್ಕೃತಿಗಳ ನಡುವಿನ ಸಂಘರ್ಷದಲ್ಲಿ ಇದೆಲ್ಲ ನಡೀತಾ ಹೋಗುತ್ತೆ. ಒಂದು ಇಸ್ಲಾಂ ಸಂಸ್ಕೃತಿನೇ ನಮಗೆ ತುಂಬ ಪರಕೀಯ ಅಂತ ಅನ್ನಿಸುವುದಿದೆಯಲ್ಲ, ಅಂದ ತಕ್ಷಣ ಇವರು ಒಗ್ಗಟ್ಟಾಗ್ತಾ ಅದನ್ನು ದ್ವೇಷಿಸೋಕೆ ಶುರು ಮಾಡ್ತಾರೆ. ಅಂದರೆ ಸಾಮಾನ್ಯ ಒಬ್ಬ ಜನನಿಗೆ, ಒಬ್ಬನಿಗೆ ಅವನಿಗೆ ಪ್ರೀತಿಸೋಕೆ ಒಬ್ಬರು ಬೇಕಾದ ಹಾಗೆ ದ್ವೇಷಿಸೋಕೆ ಒಬ್ಬರು ಬೇಕಾಗುತ್ತೆ. ದ್ವೇಷ ಮಾಡುವವರು ಇಲ್ದಿದ್ರೆ, ದ್ವೇಷಿಸುವವರು ಇಲ್ದಿದ್ರೆ ಅವರಲ್ಲಿ ಪ್ರೀತಿನೇ ಹುಟ್ಟಲ್ಲ, ಪ್ರೀತಿಗೆ ಅರ್ಥ ಇಲ್ಲ. ಆದ್ದರಿಂದ ದ್ವೇಷಿಸುವುದಕ್ಕೆ ಒಂದು ಧರ್ಮವನ್ನು, ಒಂದು ಜನಾಂಗವನ್ನು ಟಾರ್ಗೆಟ್ ಮಾಡುವಂಥದ್ದು. ಆ ಮೂಲಕ ಇಲ್ಲಿ ಎಲ್ಲರೂ ಒಂದೊಂದು ಪ್ರೀತಿಸೋಕೆ ಪ್ರಾರಂಭ ಮಾಡೋದು ಮತ್ತು ಈ ಹಿಂದೂ ಧರ್ಮದ ಒಳಗಡೆ ಇರುವ ದೋಷಗಳನ್ನು ಮುಚ್ಚಾಕ್ತಾ ಅದರ ಜಾತೀಯತೆಯನ್ನು ಉಳಿಸ್ಕೋತಾ ಒಂದೇ ಆಹಾರ ಪದ್ಧತಿಯ ಬಗ್ಗೆ ಮಾತನಾಡ್ತಾ ಶ್ರೇಷ್ಠತೆಯ ಪ್ರಶ್ನೆಯನ್ನು ತರುವಂಥದ್ದು. ಈ ಶ್ರೇಷ್ಠತೆಯ ಪ್ರಶ್ನೆ ಅನ್ನುವುದೇ ಒಂದು ಮಹಾನ್ ವ್ಯಸನವಾದ್ದು. ಈ ಶ್ರೇಷ್ಠತೆಯ ಪ್ರಶ್ನೆ ಈ ಜಗತ್ತಿನ ಬಹುತೇಕ ಧರ್ಮಗಳನ್ನು ನಾಶಪಡಿಸಿದೆ. ಅದು ಅಹಂಕಾರ, ಶ್ರೇಷ್ಠತೆ ಅನ್ನುವುದೇ ಒಂದು ಅಹಂಕಾರ. ಆ ಶ್ರೇಷ್ಠತೆಯ ಪ್ರಶ್ನೆ, ಈ ಹಿಂದೂ ಧರ್ಮದ ಶ್ರೇಷ್ಠತೆಯ ಪ್ರಶ್ನೆಯನ್ನು ಎತ್ತಿಡ್ತಾ ಇಸ್ಲಾಂ ಧರ್ಮವನ್ನು ಕ್ರಿಶ್ಚಿಯಾನಿಟಿಯನ್ನು ಟಾರ್ಗೆಟ್ ಮಾಡುವುದು, ಮತಾಂತರ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಟಾರ್ಗೆಟ್ ಮಾಡ್ತಾ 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 ಹೋಗ್ತಾ ಹೋಗುವಂಥದ್ದು. ಇಲ್ಲಿ ನೀವು ಹಿಂದೂ ಧರ್ಮದ ಶ್ರೇಷ್ಠತೆಯ ಮಾತನಾಡ್ತಾ ಕೊನೆಗೆ ಒಳಗಡೆ ಬ್ರಾಹ್ಮಣ್ಯದ ಶ್ರೇಷ್ಠತೆ ಮತ್ತು ಮೇಲ್ಜಾತಿಯ ಶ್ರೇಷ್ಠತೆಯ ಪ್ರಶ್ನೆಯನ್ನು ಪ್ರತ್ ಅದನ್ನು ಎತ್ಬಿಟ್ಟು ಅದನ್ನು ಪ್ರತಿಷ್ಠಾಪಿಸುತ್ತಾ ಹೋಗುವಂಥದ್ದು. ಸೊ ಇದಿಡೀ ಈ ಗೇಮ್ ಪ್ಲ್ಯಾನ್ ಇದೆ, ಇದು ಬಿ ಜೆ ಪಿಯ ಒಂದು ಗೇಮ್ ಪ್ಲ್ಯಾನ್ ಆಗಿದೆ. ಅದು ಪ್ರಬುದ್ಧ ಮಾನಕ್ಕೆ ಬರೋದಕ್ಕೆ ಕಾರಣವಾದ್ದು ಇದೇನೆ. ಅದರ ಮೂಲ ಉದ್ದೇಶವೇ ದಲಿತ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ಸಂಸ್ಕೃತಿಗಳನ್ನು ನಾಶಪಡಿಸೋದೇ ಆಗಿದೆ.
ಈ ಏಕಮುಖಿ ಸಂಸ್ಕೃತಿಯ ಷಡ್ಯಂತ್ರ ಏನಿದೆಯಲ್ಲ, ಇದು ನಮ್ಮ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯ ಮೇಲೆ ಮತ್ತೆ ಜಾಗೃತಗೊಳ್ಳುತ್ತಿರುವ ಹೊಸ ಪೀಳಿಗೆಯ ವಿಚಾರ ಬಂದಾಗ ಇಲ್ಲಿ ಒಂದು ಸಂಘರ್ಷದ ವಾತಾವರಣ ಮತ್ತೆ ಉಂಟಾಗುವ ಅಪಾಯ ಇದೆಯಾ? ಮತ್ತೆ ಇದನ್ನೇ ಕೂಡ ಆ ಏಕಮುಖಿ ಸಂಸ್ಕೃತಿಯ ಷಡ್ಯಂತ್ರ ಬಯಸ್ತಾ ಇದೆಯಾ?
ಒಂದು ನನಗೆ ಅನ್ನಿಸುವಾಗೆ ಈ ದೇಶದ ಬಹುಮುಖಿ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕು ಅನ್ನುವ ಏನಿದೆ ಧ್ವನಿ ಏನಿದೆ ಅದು ಹಿಂದೂ ಧರ್ಮದ ಒಳಗಡೆಯಿಂದ ಬರಬೇಕಾಗಿದೆ. ಬಹು ಸಂಸ್ಕ ಬಹುಮುಖಿ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕು ಅನ್ನೋದಕ್ಕೇನಿದೆ ಅದಕ್ಕೆ ದಲಿತರು ಕಂಕಣಬದ್ಧರಾಗಬೇಕಾಗಿದೆ, ಹಿಂದುಳಿದ ವರ್ಗಗಳು ಕಲ್ಪ ಕಂಕಣಬದ್ಧರಾಗಬೇಕಾಗಿದೆ, ಅಲ್ಪಸಂಖ್ಯಾತರು ಕಂಕಣಬದ್ಧರಾಗಿದೆ. ಇಲ್ಲಿ what I believe, ಒಂದೆಡೆ ನಿಮಗೆ ಯು ಸಿ ಮಂತ್ರಗಳ ಪಠಣ ಕೇಳಿದರೆ ಇನ್ನೊಂದು ಕಡೆ ಈ ಗರ್ಜಿಯಲ್ಲಿ ಯಾವುದೋ ಪ್ರಾರ್ಥನೆ ಕೇಳಬೇಕು, that is India. ಇನ್ನೊಂದು ಕಡೆ ಯಾವುದೋ ಮಸೀದಿಯಲ್ಲಿ ಅಲ್ಲಾಹು ಅಕ್ಬರ್ ಅನ್ಬೇಕು, ಇನ್ನೊಂದು ಕಡೆ ಜೈ ಜೈ ಶ್ರೀರಾಮ, ಆವಾಗ ಬೆಲೆ ಇರೋದು. ಅಲ್ಲಾಹು ಅಕ್ಬರ್ ಅನ್ನುವುದನ್ನು ನಾಶ ಪಡ್ತಾ, ಯೇಸುವನ್ನು ನಾಶಪಡಿಸ್ತಾ ನೀವು ಜೈ ಶ್ರೀರಾಮ್ ಅಂದರೆ ಜೈ ಶ್ರೀರಾಮ್ ಅನ್ನುವುದೇ ಕೋಮುವಾದದ ಪ್ರತಿಪಾದನೆ ಆಗುತ್ತೆ. ಇಂಡಿಯಾ ಹಾಗಲ್ಲ. ಇಂಡಿಯಾ ಸರ್ವಧರ್ಮ ಸಹಬಾಳ್ವೆಯನ್ನು ಬಂತು. ಇಲ್ಲಿ ಎಲ್ಲ ಹಲವು ಧರ್ಮಗಳ ನಡುವೆ ಸಂಘರ್ಷ ನಡೀತಾ ಇದ್ದರೂ ಕೂಡ ಎಲ್ಲ ಧರ್ಮಗಳಿಗೆ ಸಮಾನ ಅವಕಾಶ ಕೊಟ್ಟಿದ್ದೇ ಭಾರತ ಮಹಾನ್ ಗ್ರೇಟ್ನೆಸ್. ಧರ್ಮ ಧರ್ಮದಲ್ಲೂ ಕೂಡ ನಮ್ಮಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ. ಹಿಂದೂ ಧರ್ಮ ಹೇಳೋದೇ ಅದು. ಹಿಂದೂ ಧರ್ಮದ ಮೂಲ ತತ್ವ ಈ ಜನರಿಗೆ ಅರ್ಥ ಆಗಲ್ಲ. ಯಾರು ಇವತ್ತು ಈ ರೀತಿ ವೈದಿಕ ಪರಂಪರೆಯನ್ನು ಪ್ರತಿಪಾದಿಸ್ತಾ, ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಪ್ರತಿಪಾದಿಸ್ತಾ, ಉಳಿದ ಧರ್ಮಗಳು ನಾಶ ಆಗಬೇಕು ಅಂತ ಹೇಳ್ತಾ, ಉಳಿದ ನಂಬಿಕೆ ಜನರ ಮೇಲೆ ಸತತವಾಗಿ ಹಲ್ಲೆಗಳನ್ನು ಬೇರೆ ಬೇರೆ ರೂಪದಲ್ಲಿ ನಡೆಸುವಂಥ ಜನರಿಗೆ ಹಿಂದೂ ಧರ್ಮ ಅರ್ಥ ಆಗಿಲ್ಲ. ಅವರಿಗೆ ಮೊದಲು ಹಿಂದೂ ಧರ್ಮ ಅರ್ಥ ಆಗಿದೆ, ಆಗಬೇಕಾಗಿದೆ. ಆದ್ದರಿಂದ ಮೊದಲು ನಿಜವಾದ ಹಿಂದೂ ಧರ್ಮ ಏನು ಅನ್ನೋದನ್ನು ಬಿ ಜೆ ಪಿ ಅಂಥವರಿಗೆ, ಸಂಘ ಪರಿವಾರದವರಿಗೆ ಕಲಿಸ್ಬೇಕಾಗಿದೆ. ಸೊ ಅವರಿಗೆ ಭಗವದ್ಗೀತೆ ಕೂಡ ಅರ್ಥ ಆಗಿಲ್ಲ, ಅವರಿಗೆ ಉಪನಿಷತ್ತುಗಳು ಅರ್ಥ ಆಗಿಲ್ಲ, ಅವರಿಗೆ ವೇದಗಳು ಅರ್ಥ ಆಗಿಲ್ಲ. ಅದರಲ್ಲಿ ಯಾವುದೋ ಪಾರ್ಟನ್ನು ಒಂಚೂರು ಎತ್ಕೊಬಿಟ್ಟು ಅದನ್ನು ಮನುಷ್ಯರ ನಡುವೆ ಬೆಂಕಿ ಹಚ್ಚುವ ಕೆಲಸಕ್ಕಾಗಿ ಬಳಸ್ತಾ ಹೋಗ್ತಿದ್ದಾರೆ. ಸೊ ಇದ್ರ ಒಳಗಡೆ ಜಾಗೃತಿ ಮೂಡಬೇಕು. ನಮಗೆ ಆತಂಕ ಪಡಬೇಕಾದ್ದು ಈ ಒಂದು ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸುವಂಥ ಒಂದು ಯತ್ನದಲ್ಲಿ ತಮ್ಮ ಸಂಸ್ಕೃತಿ ನಾಶವಾಗುತ್ತಿರುವ ಅರಿವಿಲ್ಲದ ಹಿಂದುಳಿದ ವರ್ಗರು, ದಲಿತರು ಮತ್ತು ಅಲ್ಪಸಂಖ್ಯಾತರು ಅದರಲ್ಲಿ ಭಾಗಿಯಾಗ್ತಿರೋದು ಅಂತ. ನೀವು ಇವತ್ತು ಬಹುತೇಕ ನೀವು ಸಾಮಾಜಿಕ ಜಾಲತಾಣ ನೋಡಿ, ಈ ರೀತಿ ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸೋದು ಬೇರೆ ಬೇರೆ ರೂಪದಲ್ಲಿ ನಾಶಪಡಿಸ್ತಾ ವೈದಿಕ ಪರಂಪರೆಯನ್ನು ಹೇರೋದಕ್ಕೆ ಹೊರಡ್ತಾರಲ್ವ ಬಿ ಜೆ ಪಿ ಅವ್ರನ್ನ ಡಿಫೆಂಡ್ ಮಾಡುವವರೇ ದಲಿತರು ಮತ್ತು ಹಿಂದುಳಿದವ್ರುಗಳು ಜಾಸ್ತಿ ಆಗಿದೆ. ಅವರು ಬೇರೆಯವರು ಚೂ ಬಿಡ್ತಾರೆ ಅಲ್ವಾ, ಈ ಮೇಲ್ಜಾತಿಯ ಜನ ಚೂ ಬಿಡ್ತಾರೆ. ಯಾಕಂದರೆ ಅವ್ರಿಗೆ ಆತಂಕ ಇದೆ, ಅವರಿಗೆ ಒಳಗಡೆ ವಿಚಿತ್ರವಾದ ಆತಂಕ ಮೇಲ್ಜಾತಿಯ ಜನರಿಗಿದೆ. ಅದು ಒಂದು ಮೀಸಲಾತಿಯಿಂದ ಆತಂಕ ಪ್ರಾರಂಭವಾದದ್ದು, ಅದು ಅಲ್ಪಸಂಖ್ಯಾತರು ಬಹು ಅವರಿಗೆ ಸಿಕ್ಕಂಥ ಹೆಚ್ಚಿನ ಪ್ರೋತ್ಸಾಹಗಳು ಅವರ ಆತಂಕವನ್ನು ಉಂಟು ಮಾಡುತ್ತೆ. ಇದು ಈ ಮೇಲ್ಜಾತಿಗಳ ಮನಸ್ಸಿನ ಒಳಗಡೆ ಇರುವ ಭಯ ಮತ್ತು ಆತಂಕ ಅವರನ್ನು ಕೋಮುವಾದಿಯನ್ನಾಗಿ ಮಾಡ್ತಾ ಅದನ್ನ ಸ್ಪ್ರೆಡ್ ಮಾಡುತ್ತಾ ಅವರಿಗೆ ಅದರ ಜೊತೆಗೆ ಒಂದು ಜಾಣತನ ಇದೆ. ನಾವು ಮೇಲ್ಜಾತಿಯವರಿಗೆ ಮಾತ್ರ ಅನ್ಯಾಯ ಆಗುತ್ತೆ, ನಮಗೆ ಭಯ ಇದೆ ಅಂತ ಹೇಳಕ್ಕೆ ಹೋದರೆ ಅವರಿಗೆ ಯಾವ ಲಾಭನೂ ಆಗಲ್ಲ, ಅವ್ರು ಪ್ರತ್ಯೇಕ ಆಗ್ಬಿಡ್ತಾರೆ. ಅದಕ್ಕೆ ಅದನ್ನ ಹಿಂದೂಯಿಸಮ್ನ ಕ್ಯಾನ್ವಾಸ್ನಲ್ಲಿ ತರ್ತಾ ಹೋಗ್ತಾರೆ. ಇಡೀ ಹಿಂದೂಯಿಸಮ್ಗೆ ಅಪಾಯ ಇದೆ ಅಂತ ಹೇಳುವಾಗ ಒಳಗಡೆ ಇರುವುದು ನನಗೆ ಮೇಲ್ಜಾತಿಯವನಿಗೆ ಅಪಾಯ ಇದೆ, ನನಗೆ ಭಯ ಇದೆ, ಯಾಕೆಂದರೆ ನಾನು ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ನಾನು ಮೇಲಿದ್ದವನು ಎಲ್ಲ ಲಾಭ ಪಡ್ಕ ಇವತ್ತು ಕಳ್ಕೋಬೇಕಾಗಿದೆ. ದಲಿತರು, ಬ್ಯಾಕ್ವರ್ಡ್ ಕ್ಲಾಸ್ನವರು, ಮುಸ್ಲಿಮರು ನನಗೆ ಸಮಾನವಾಗಿ ಬಂದುಬಿಡ್ತಾರಲ್ಲ, ಅದನ್ನು ಸಹಿಸುವಂಥ ಒಂದು ಮನಸ್ಸಿಲ್ಲದೆ ಇರೋದು, ಅದನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸೋಕೆ ಪ್ರಾರಂಭ ಆಗೋದು. ಆ ಕಾರಣಕ್ಕೆ ಅದಕ್ಕೆ ಹಿಂದೂಯಿಸಮ್ನ ಅಂಬ್ರೆಲಾದ ಒಳಗಡೆ ಬಂದು ಬ್ಯಾಕ್ವರ್ಡ್ ಕ್ಲಾಸು ಹಿಂದುಳಿದವ್ರನ್ನ ತಗೊಂಡು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಬೈತಾ ಇಲ್ಲಿ ತಮ್ಮ ಲಾಭವನ್ನು ಈಡೇರಿಸಿಕೊಳ್ಳುವಂಥ ಒಂದು ಮನಸ್ಥಿತಿಯಾಗಿದೆ.
ಇಂಥದ್ದೊಂದು ಬೆಳವಣಿಗೆ ನಿಜವಾಗಿ ನೋಡ್ತಾ ಹೋದರೆ ನಮ್ಮ ಇಡೀ ಸಂವಿಧಾನಕ್ಕೆ ವಿರುದ್ಧವಾದದ್ದು, ನಮ್ಮ ಇಡೀ ಎಷ್ಟು ಸಾವಿರವಾರು ವರ್ಷಗಳಿಂದ ಏನು ಬಂತಲ್ಲ ಆ ಸಂಸ್ಕೃತಿಗೆ ವಿರುದ್ಧವಾದದ್ದು. ಸೊ ಇಲ್ಲಿ ಏನಾಗಿದೆ, ಪ್ರಾಣವನ್ನೇ ತೆಗೆದು ಬದಿಗಿಟ್ಟ ಥರ ಇವರು ಶವವನ್ನೇ ಇಟ್ಟುಕೊಂಡು ಆರಾಧಿಸ್ತಿದ್ದಂಗೆ ಆಗ್ತಾ ಇದೆಯಲ್ವಾ ಇದೊಂದು ಈ ಈಗಿನ ಬೆಳವಣಿಗೆ.
ಹೌದು, ಈ ಬೆಳಗ್ನ ನಾವು ಯೋಚನೆ ಮಾಡಬೇಕಾದ ಈಗ ನಮ್ಮ ಸಮಯ ಮೀರ್ತಾ ಇದೆ, ನಾವು ಹಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೋಬೇಕಾಗಿದೆ ಗೌಡ್ರೆ. ಒಂದು, ಈ ಸಂದರ್ಭದಲ್ಲಿ ಮುಸ್ಲಿಮರು ಏನು ಮಾಡಬೇಕು, ದಲಿತರು ಏನು ಮಾಡಬೇಕು, ಹಿಂದುಳಿದ ವರ್ಗದವರು, ಇದು ಭಾಳ ಮುಖ್ಯವಾದ ಪ್ರಶ್ನೆಯಾಗಿದೆ. ಈ ಚಾಲೆಂಜಸ್ಗಳನ್ನು ಎದುರಿಸುವುದಕ್ಕೆ ಅವ್ರು ಮಾಡಬೇಕಾದ್ದೇನು ಅನ್ನೋದನ್ನು ನಾವು ಹೇಳಬೇಕಾಗಿದೆ, ಅಲ್ಪಸಂಖ್ಯಾತರಿಗೆ ಹೇಳಬೇಕಾಗಿದೆ. ಅವರನ್ನ ಪ್ರತ್ಯೇಕಿಸಿ ಅವ್ರನ್ನ ಟಾರ್ಗೆಟ್ ಮಾಡಿ ಭಾಳ ಸ್ಪೆಷಲಿ ಮುಸ್ಲಿಮರನ್ನ ಬೇರೆ ಇಡಲಾಗಿದೆ, ದಲಿತರನ್ನಂತೂ ಊರು ಹೊರಗೆ ಇಡಲಾಗಿದೆ. ಇವತ್ತು ಕೂಡ ದಲಿತರಿಗೆ ದೇವಸ್ಥಾನದ ಒಳಗೆ ಪ್ರವೇಶ ಇಲ್ಲ, ಕುಡಿಯೋದಕ್ಕೆ ನೀರು ಕೊಡಲ್ಲ ಅಲ್ವಾ. ಸೊ ದಲಿತರ ಮೇಲಿನ ದೌರ್ಜನ್ಯಗಳು ದಿನದಿಂದ ದಿನಕ್ಕೆ ಆಗ್ತಾ ಅವರು ಪ್ರತ್ಯೇಕವಾಗಿ ಇದ್ದಾರೆ. ಭಾಳ ಇಡೀ ವ್ಯವಸ್ಥೆಯಲ್ಲಿ ತಕ್ಷಣ ಟಾರ್ಗೆಟ್ ಆಗೋರು ದಲಿತರು ಮತ್ತು ಮುಸ್ಲಿಮರಾಗಿದ್ದಾರೆ. ಬಟ್ ಅವ್ರಿಗೆ ಏನು ಮಾಡಬೇಕು ಅನ್ನುವ ಅರಿವಿಲ್ಲ.
ಯಾಕೆಂದರೆ ಅಲ್ಪಸಂಖ್ಯಾತರಲ್ಲೂ ಕೂಡ ವಿಚಿತ್ರವಾದ ಭಯ ಇದೆ. ಎಲ್ಲ ಅಲ್ಪಸಂಖ್ಯಾತರಲ್ಲೂ ಒಂದು ಒಂದು ಒಳಗಡೆ ಒಂದು ಆತಂಕ ಇರುತ್ತೆ, ಎಲ್ಲ ವಿಷಯದಲ್ಲಿ ಆ ರೀತಿ ಆತಂಕದಲ್ಲಿದೆ. ದಲಿತರು ನೋವನ್ನು ಅನುಭವಿಸಿ ಅನುಭವಿಸಿ ಯುಸಿ ಅವರು ಯಾವ ಹಂತಕ್ಕೆ ಬಂದಿದ್ದಾರೆ, ದಲಿತರ ಒಳಗಡೆ ಕೂಡ ಅವರ ಹಿತಾಸಕ್ತಿಗೆ ಹೋರಾಟ ಮಾಡುವ ಒಂದು ನಾಯಕತ್ವ ಹುಟ್ಟುತ್ತಾ ಇಲ್ಲ. ಅಂಬೇಡ್ಕರ್ ನಂತರ ನೀವು ಕೆಲವು ಆ ಕಾಲಘಟ್ಟದ ನಾಯಕರು ನೋಡಿದರೆ ಇವತ್ತು ರಾಜಕೀಯ ನಾಯಕತ್ವ ಕೂಡ ದಲಿತ ನಾಯಕತ್ವ ಎಲ್ಲ ಈ ಯಾರು ಈ ಮೇಲ್ಜಾತಿಯ ಪ್ರತಿಪಾದಕರಿದ್ದಾರೆ ಅವರ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ. ಅವರ ಜೊತೆ ಅವರನ್ನ ಎದುರಿಸುವ ಶಕ್ತಿ ಅವರಿಗಿಲ್ಲ. ಯಾಕಂದರೆ ರಾಜಕೀಯವಾಗಿ ನಾವು ಮೇಲೆ ಬರೋಕ್ಕಾಗಲ್ಲ, ಮೇಲ್ಜಾತಿಯವರು ಭಾಳ ಪವರ್ಫುಲ್ ಆಗಿರೋದ್ರಿಂದ ನಾನು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅನ್ನೋದು. ಈ ಹೊಂದಾಣಿಕೆ ಮಾಡಿಕೊಂಡು ಹೋಗುವುದೇ ದೇಶದ ಏಕತೆನೋ ಸಮಾಜದ ಏಕತೆನೋ ಅನ್ನುವ ಮಾತನ್ನು ಈ ಈ ರೀತಿಯ ಪ್ರತಿಪಾದಕರು ಹೇಳ್ತಾರೆ. ನೀವು ದಲಿತರು ಮುಸ್ಲಿಮರಿಗೆ ಅನ್ಯಾಯ ಆಗಿದೆ ಅಂತ ಕಂಡು ನೀವು ಸಮಾಜವನ್ನು ಒಡಿತಿದ್ದೀರಿ ಅಂತಾರೆ. ಸೊ ಆ ಭಯದಿಂದಾಗಿ ರಾಜಕೀಯ ಆಕಾಂಕ್ಷೆ ಇರುವಂಥ ದಲಿತ ನಾಯಕತ್ವ ಏನು ಮಾಡುತ್ತೆ ಅಂದರೆ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ, ಅದರಿಂದ ಆ ಪ್ರಶ್ನೆ ಪ್ರಮುಖವಾಗಿ ತೆಗಿತಲ್ಲ. ಅದರಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ಸ್ಥಿತಿ ಇತ್ತೋ ಆ ಸ್ಥಿತಿಗೂ ಇವತ್ತಿಗೂ ಹೆಚ್ಚಿನ ಬದಲಾವಣೆ ಆಗಿಲ್ಲ. ದಲಿತರು ರಾಜಕೀಯವಾಗಿ ಸ್ವಲ್ಪ ಪಡೆದು ಬರೋದು, ಆರ್ಥಿಕವಾಗಿ, ಆದರೆ ಸಾಮಾಜಿಕವಾಗಿ ಅವರನ್ನು ಊರ ಹೊರಗೆ ಇಡಲಾಗಿತ್ತಲ್ಲ, ಆ ಸ್ಥಿತಿ ಇವತ್ತಿಗೂ ಇದೆ. ಮಾ ಮೇಲ್ಜಾತಿಯ ಜನ ಮಾನಸಿಕವಾಗಿ ದಲಿತರನ್ನ ಹೊರಗಿಟ್ಬಿಟ್ಟಿದ್ದಾರೆ. ಮಾನಸಿಕವಾಗಿ ಮನಸ್ಸುಗಳನ್ನು ಬಾಗ್ ಮನಸ್ಸುಗಳ ಬಾಗಿಲನ್ನು ತೆರೆದು ಅವರನ್ನು ಒಳಗೆ ಕರೆದುಕೊಂಡು ಅಪ್ಪಿಕೊಳ್ಳುವ ಮನಸ್ಥಿತಿ ನಿರ್ಮಾಣ ಆಗೇ ಇಲ್ಲ. ಸೊ ಅದರ ಜೊತೆಗೆ ಮುಸ್ಲಿಮರು ಕೂಡ ಆ ಕಾರಣಕ್ಕಾಗಿ ಮುಸ್ಲಿಂ ಸಂಸ್ಕೃತಿ, ದಲಿತ ಮತ್ತು ಹಿಂದುಳಿದ ವರ್ಗಗಳ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿ ಮತ್ತೆ ವಿಜೃಂಭಿಸುವಂತಾಗಬೇಕು. ಎಲ್ಲ ಸಂಸ್ಕೃತಿ, ನಾನು ವೈದಿಕ ಪರಂಪರೆ ಸಂಪೂರ್ಣವಾಗಿ ಹೋಗಲೇ ಅಂತ ಹೋಗಲ್ಲ, ಅದು ಅದು ಪ್ರತಿಪಾದಕರು, ಬಟ್ ಅವರಿಗೂ ಅವಕಾಶ ಇರಬೇಕು. ಬಟ್ ಅದೇ ಪ್ರಥಮೋ ಅಲ್ಲ. ಬದುಕಿನಲ್ಲಿ ಮಹಾಮುಕ್ತತೆ ಇರಬೇಕು. ಯಾವನ ಮಂತ್ರ ಹೇಳೋವನು ಮಂತ್ರ ಹೇಳ್ತಿರ್ಬೇಕು. ಯಾರು ಗ್ರಾಮ ದೇವತೆ ದೊಡ್ಡಮ್ಮನ ಪೂಜೆ ಮಾಡೋ ದೊಡ್ಡಮ್ಮನ ಪೂಜೆ ಮಾಡಬೇಕು. ಯು ಸಿ ಯಾರೋ ಮಾರಿ ಪೂಜೆ ಮಾಡೋರು ಮಾರಿ ಪೂಜೆ ಮಾಡಬೇಕು. ಈ ರೀತಿ ಯಾರೋ ಯು ಸಿ ಅಲ್ಲಾನ ಭಜನೆ ಮಾಡೋನು ಅಲ್ಲಾನ ಭಜನೆ ಮಾಡಬೇಕು. ಆ ಒಂದು ಸ್ಥಿತಿ ಇದೆಯಲ್ಲ, ಆವಾಗ ಮಾತ್ರ ಸಮಾಜ ಇರೋಕ್ಕೆ ಸಾಧ್ಯ. ಅಂಥ ಒಂದು ಮುಕ್ತವಾದ ಸ್ವಾತಂತ್ರ್ಯ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ನಂಬಿಕೆಯ ಸ್ವಾತಂತ್ರ್ಯ, ಆಹಾರ ಸ್ವಾತಂತ್ರ್ಯ, ಇದೆಲ್ಲವೂ ಇರಬೇಕು ಅಂತ ನಮ್ಮದವನು. ಆದರೆ ಇಲ್ಲ, ಆಸ್ತಿ ಇದೇನಿದೆ ಅಂತ ಒಂದು ಜಾಗೃತಿ ದಲಿತರಲ್ಲಿ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಮೂಡಬೇಕಂತ ಅನಿಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ನನಗೆ ಭಾಳ ಮುಖ್ಯವಾಗಿ ಕಾಡ್ತಾ ಇರುವ ಪ್ರಶ್ನೆ ಇದಾಗಿತ್ತು. ಮೇಲ್ಜಾತಿಯ ಆತಂಕ ಹಿಂದೂ ಆತಂಕವಾಗಿ ಬದಲಾದ ಪರಿ ಅಪಾಯಕಾರಿಯಾದದ್ದು ಮತ್ತು ಬಹುಮುಖಿ ಸಂಸ್ಕೃತಿ ನಾಶ ಆದರೆ ಇಂಡಿಯಾದ ನಾಶವೇ. ಇಂಡಿಯಾದ ವೈಶಿಷ್ಟ್ಯ ವಿಶೇಷತೆ ಇರುವುದು ಬಹುಮುಖಿ ಸಂಸ್ಕೃತಿಯಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿ ಸಂವಾದವನ್ನು ಮುಗಿಸ್ತೀವಿ. ಮತ್ತೆ ಬರ್ತೀವಿ. ನಾನು ವೆಂಕಟರಮಣಗೌಡರು, ಎಲ್ಲರಿಗೂ ನಮಸ್ಕಾರ.